ಮಂಗಮ್ಮ,
ಹೇಳಿ ಸರ್.
ಅದು ನೀನಂದರೆ ನನಗೆ ತುಂಬ ಇಷ್ಟ. ನಿನಗೇನು ಅರ್ಥ ಆಗ್ತಿಲ್ವಾ? ನೀನು ನನ್ನ ಪ್ರೀತಿಸ್ತಾ ಇದೀಯಾ?
ಇಲ್ನೋಡಿ, ನಾನ್ ನಿಮ್ಮನೆ ಕೆಲ್ಸದವಳು. ನೀವು ಈ ಥರ ಮಾತಾಡಬಾರ್ದು. ನಿಮ್ಗೇ ಗೊತ್ತಾಗುತ್ತನ್ಸುತ್ತೆ ನಾನು ಎಲ್ಲಿ ಹುಟ್ಟಿದ್ದೀನಿ, ಎಲ್ಲಿ ಬೆಳೆದೆ ಅಂತ ನನಗೇ ಗೊತ್ತಿಲ್ಲ. ಏನೋ ವಾಚ್ಮ್ಯಾನ್ ಅಣ್ಣನ ಪುಣ್ಯದಿಂದ ಇಲ್ಲಿ ಕೆಲ್ಸ ಸಿಕ್ತು. ಈ ಕೆಲ್ಸನೂ ನನ್ಗಿಲ್ದಿರೋ ಹಾಗೆ ಮಾಡಬೇಡಿ. ನನ್ನ ಮೇಲೆ ಸ್ವಲ್ಪ ಕರುಣೆ ತೋರಿಸಿ. ಈ ಪ್ರೀತಿ ಗೀತಿ ನನ್ಗೆ ಸೆಟ್ಟಾಗಲ್ಲ. ಪ್ಲೀಸ್ ರೀ, ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ಈ ವಿಷಯ ಯಜಮಾನ್ರಿಗೆ ಗೊತ್ತಾಗಿದ್ರೆ ನಿಮ್ಮನ್ನ ಏನೇ ಹೇಳಲ್ಲ, ನನ್ನನ್ನ ಕೆಲ್ಸದಿಂದ ತೆಗೆದು ಬಿಡ್ತಾರೆ. ಪ್ಲೀಸ್ ರೀ.
ನನ್ನಿಂದ ಆಗಲ್ಲ. ನೀನಂದರೆ ನನಗೆ ತುಂಬ ಇಷ್ಟ. ಅದು ನಿನಗೆ ಅರ್ಥ ಆಗುತ್ತೆ ಇಲ್ವಾ? ನೀನೇನಕ್ಕೆ ಈ ಥರ ಮಾತಾಡ್ತಾ ಇದೀಯಾ? ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ? ನೀನೊಂದು ಹುಡುಗಿ, ನಾನೊಬ್ಬ ಹುಡುಗ. ನಾವಿಬ್ಬರು ಮದುವೆ ಮಾಡ್ಕೊಳೋಣ. ನೀನೇನು ಹೇಳ್ತೀಯಾ?
ನನ್ನನ್ನ ಪ್ರೀತಿ ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ನಿಮ್ಮ ಕೆಲ್ಸ ನೋಡ್ಕೊಳ್ಳಿ.
ಮಂಗಮ್ಮ, ಇವಳನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಹ್ಞೂ, ಇವಳನ್ನ ಬೇರೆ ರೀತಿನೇ ಡೀಲ್ ಮಾಡಬೇಕು.
ಹಾ, ಎಲ್ಲ ಅಲ್ಲಲ್ಲೇ ಹಾಕಿರ್ತಾರೆ. ಹೀಗೆ ಎಲ್ಲ ಕ್ಲೀನ್ ಮಾಡ್ಬೇಕು. ಈ ಬೆಡ್ ಏನಕ್ಕೆ ಈ ಥರ ಇದೆ? ಆಹ್, ಏನಿದು ಚೈನ್ ಇಲ್ಲಾಕಿಟ್ಟಿದ್ದಾರೆ?
I love you, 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 I love you.
hmm ಆ, ಏನಿದು I love you ಎಲ್ದಿದೆ?
ಅದು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು. ನನ್ನ ಮನಸ್ಸು ಹೇಳ್ತಾ ಇದೆ. ನಿನಗೆ ಅರ್ಥ ಆಗ್ತಿಲ್ವಾ? ಏನಕ್ಕೆ ನನ್ನ ಬಿಟ್ಟು ದೂರ ಹೋಗ್ತಾ ಇದೀಯಾ? ನಾನಂದರೆ ಇಷ್ಟ ಇಲ್ವಾ?
ಆ ಥರ ಏನಿಲ್ಲ ರೀ.
ಮತ್ತ್ಯಾಕೆ ನಾನು ಬಿಟ್ಟು ದೂರ ಹೋಗ್ತಾ ಇದೀಯಾ?
ನಾನು ಅನ್ಕೊಂಡ್ರೆ ಬೇಜಾನ್ ಹುಡುಗಿಯರು ಲವ್ ಮಾಡ್ತಾರೆ, ಆದರೆ ನನ್ನ ಮನಸ್ಸು ನಿನ್ನೇ ಹುಡುಕ್ತಾ ಇದೆ. ಅದನ್ನ ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ?
ಬೇರೇನಿಲ್ಲ ರೀ, ನೀವು ನನ್ನನ್ನ ಮೋಸ ಮಾಡ್ತೀರಂತ ಭಯ ಆಗ್ತಾ ಇದೆ.
ನಾನು ಅಂಥ ಹುಡುಗ ಅಲ್ಲ, ನನ್ನ ನಂಬು. ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ.
ಹಂಗಲ್ಲ ಸರ್, ನಾವು ಬಡವರು ಸರ್. ನನ್ನನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ದೀರಾ?
ಹೌದು, ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಿ.
ಡಾರ್ಲಿಂಗ್, ಏನ್ ಮಾಡ್ತಿದ್ಯಾ ಡಾರ್ಲಿಂಗ್?
ಏಯ್, ದೂರ ಹೋಗು, ಯಾರು ನೀನು?
ಆ ಆ ಏನಾಯ್ತು?
ಏನಾಯ್ತಾ? ನೀನ್ಯಾರು? ಈ ಮನೆ ಕೆಲ್ಸದೋಳು. ನಾನ್ಯಾರು? ಯಜಮಾನ.
ಆ
ನಮ್ಮಿಬ್ಬರ ನಡುವೆ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ನಿನ್ನೆ ಪ್ರೀತಿ ಅಂತ ಹೇಳ್ದೆ?
ಚೈನ್ ಕೊಟ್ಟೆ, ನಾನು ಆಸೆ ಪೂರೈಸ್ಕೊಂಡೆ. ಏಟಿಗೆ ತಿರುಗೇಟು.
ಆ
ನಮ್ಮಿಬ್ಬರ ನಡುವೆ ಪ್ರೀತಿ ಎಲ್ಲಿದೆ ಅಮ್ಮ? ಅನಾವಶ್ಯಕವಾಗಿ ಅದೆಲ್ಲ ಯೋಚನೆ ಮಾಡಿದೆ ಹೋಗಿ ನೀನು ಕೆಲಸ ನೋಡು. ನಮ್ಮ ಅಣ್ಣನಿಗೆ ಮಾತ್ರ ಗೊತ್ತಾದರೆ ಆಮೇಲೆ ಚೆನ್ನಾಗಿರಲ್ಲ. Get lost.
ಏಯ್, ಇಲ್ಬಾ. ನೀನೇನೋ ಮಾಡ್ತಾ ಇದೀಯಾ? ಎಲ್ಲಿ ಹೋಗ್ತಾ ಇದೆಯಾ? ಯಾವಾಗ ಬರ್ತಾ ಇದೆಯಾ? ನೀನೇನು ಮಾಡಿದೆ ಅಂತ ನಿನ್ಗೆ ಗೊತ್ತಾ?
ಏನಾಯ್ತಣ್ಣ? ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದ್ದೀರಾ?
ಏನು ಕೋಪನಾ? ಮಂಗಮ್ಮ,
ಹೇಳಿ ಯಜಮಾನ್ರೇ.
ನೀನಿಲ್ಲಮ್ಮ, ಇವನು ಹೇಳ್ಬೇಕು. ಏನೋ ಈ ಹುಡುಗಿಯ ಜೀವನದಲ್ಲಿ ನೀನು ಆಟಾಡ್ತಾ ಇದೀಯಾ? ನೀನೇನೋ ಅಂದ್ಕೊಂಡಿದ್ಯಾ? ನನಗೆ ಹೊರಗಡೆ ಎಷ್ಟು ಮರ್ಯಾದೆ ಇದೆ ಗೊತ್ತಾ ನಿನಗೆ? ನನ್ನ ಮಾನ ತೆಗಿಬೇಕು ಅಂತ ನೋಡ್ತಾ ಇದೀಯಾ? ಏನೋ ನೀನು ಇಷ್ಟೊಂದು ನೀಚವಾಗಿದೆಯಾ? ಈ ಹುಡುಗಿ ಒಂದು ಕೆಲ್ಸದೋಳು, ಅವಳ ಜೀವನದಲ್ಲಿ ಆಟಾಡ್ತಾ ಇದೀಯಾ? ಏನೋ ನ್ಯಾಯ ಎಲ್ಲ ಮಾತಾಡ್ತಾ ಇದೆಯಂತೆ. ಅವಳೊಂದು ಮಾತು ಮಾತಾಡಿದ್ರೆ ನೀನು ಇವಾಗ ಜೈಲ್ಗೆ ಹೊಟ್ಟೋಗ್ಬಿಡ್ತೀಯ, ನಿನ್ನ ಫ್ಯೂಚರೇ ಹಾಳಾಗೋಗ್ಬಿಡುತ್ತೆ. ಇದು ಕೂಡ ಗೊತ್ತಿಲ್ವಾ ನಿನಗೆ? ಅವಳ ಹತ್ರ ಸಾರಿ ಕೇಳು.
ಸಾರಿ.
ಹೋಗು, ಆ ಹುಡುಗಿ ಕಾಲಲ್ಲಿ ಬೀಳು.
ಮಂಗಮ್ಮ, ನನ್ನ ಕ್ಷಮಿಸ್ಬಿಡು.
ಅಯ್ಯೋ ಬೇಡ ರೀ, ಪರವಾಗಿಲ್ಲ, ಹಂಗ್ ಮಾಡ್ಬೇಡಿ.
ನೋಡಿದ್ಯಾ? ಮದುವೆ ಮಾಡ್ಕೋತೀನಿ ಅಂತ ಹೇಳು.
ಬೇಡ ರೀ, ಅವ್ರ ಮನಸ್ಸನ್ನ ನೋಯಿಸ್ಬೇಡಿ.
ನೋಡ್ದಾ, ನಿನ್ನ ಕಷ್ಟ ಬೀಳಿಸ್ಬಾರ್ದು ಅಂತ ನೋಡ್ತಾ ಇದ್ದಾಳೆ. ಇವಾಗಾದ್ರೂ ತಿತ್ಕೊಳ್ಳೋ, ಒಳ್ಳೆ ಮನುಷ್ಯನಾಗಾಗಿ ಆ ಹುಡುಗಿಗೆ ತಾಳಿ ಕಟ್ಟು.
ನಿಜ ಹೇಳ್ಬೇಕಂದ್ರೆ ಮಂಗಮ್ಮ, ಅಣ್ಣ ಹೇಳ್ತಾ ಇದಾರಂತಲ್ಲ, ನನ್ನ ತಪ್ಪು ಏನಂತ ಗೊತ್ತಾಯ್ತು. ಇನ್ನು ಮುಂದೆ ಯಾವ ಹುಡುಗಿ ಜೊತೆಗೂ ಆಟ ಆಡಲ್ಲ. ನೀನೇ ನನ್ನ ಹೆಂಡ್ತಿ. I love you.